Very good afternoon. 8ನೇ ತರಗತಿಯ ತೃತೀಯ ಭಾಷೆ ಹಿಂದಿ, ಹೌದಾ? ಕ್ವಶನ್ ಆನ್ಸರ್ಸನ್ನ ಡಿಸ್ಕಸ್ ಮಾಡ್ತಾ ಇದ್ವಿ. ಇವತ್ತೇನಪ್ಪ ಅಂದರೆ ಪದ್ಯ, ಹೌದಾ? ಬಂದರ್ ಬಾಟ್, ಇದರ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡೋಣ. ಅದಕ್ಕಿಂತ ಮುಂಚೆ ಶಬ್ದಾರ್ಥಗಳನ್ನು ನೋಡೋಣ. ಅಕಡ್, ಅಕಡ್ ಘಮಂಡ್, ಅಹಂಕಾರ, ಗರ್ವ ಅಂತ ಕನ್ನಡದಲ್ಲಿ ನಾವು ಕರಿತೀವಿ. ತರಾಜು, ತರಾಜು ತೋಲ್ನೆ ಕಾ ಸಾಧನ್, ತಕ್ಕಡಿ, ಅಳತೆಯನ್ನು ಮಾಡುವಂಥ ಒಂದು ಮಾನ, ಹೌದಾ? ಅಡನ ಜಬರ್ದಸ್ತಿ ರುಕ್ಣ, ಅಡನ ಜಬರ್ದಸ್ತಿ ರುಕ್ಣ, ಬಲವಂತವಾಗಿ ನಿಲ್ಲಿಸು. ಪಲಡ, ಪಲಡ ತರಾಜು ಕಾ ಪ್ರತ್ಯೇಕ ಪಲ್ಲ, ತರಾಜು ಕಾ ಪ್ರತ್ಯೇಕ ಪಲ್ಲ, ತಕ್ಕಡಿಯ ಒಂದು ಭಾಗ ಅಥವಾ ತಕ್ಕಡಿಯ ತಟ್ಟೆ. ಶೇಷ್, ಶೇಷ್ ಬಚಾ ಹುವಾ, ಉಳಿದಿರುವ. ಮಜ್ದೂರಿ ಪರಿಶ್ರಮ ಕೆ ಬದಲೆ ದಿಯೇ ಜಾನೆ ವಾಲೆ ಧನ್, ಹೌದಾ? ವೇತನ ಅಥವಾ ಸಂಬಳ, ಮಜ್ದೂರಿ. ಧರಣ, ಧರಣ ರಖಣ, ಇಡು. ಕಾಮನಾ, ಕಾಮನಾ ಇಚ್ಛಾ, ಆಶಾ, ಇಚ್ಛೆ, ಆಸೆ. ಗವಾನ ಖೋನಾ, ಗವಾನ ಖೋನಾ ಅಳೆದುಕೊಳ್ಳು, ಕಳೆದುಕೊಳ್ಳು. ಅಭ್ಯಾಸ ಪ್ರಶ್ನೆಗಳು. ಏಕ ವಾಕ್ಯ ಮೇ ಉತ್ತರ ಲಿಖಿಯೇ, ಒಂದು ವಾಕ್ಯದಲ್ಲಿ ಉತ್ತರಿಸ್ರಿ. ಮೊದಲನೇ ಪ್ರಶ್ನೆ, ಬಿಲ್ಲಿ ಕ್ಯಾ ಲೇಕರ್ ಆಯಿ? ಹೌದಾ? ಬೆಕ್ಕು ಏನು ತೆಗೆದು ತಂದಿತು? ಬಿಲ್ಲಿ ರೋಟಿ ಲೇಕರ್ ಆಯಿ. ಹೌದಾ? ಬೆಕ್ಕು ಏನಪ್ಪ ಅಂದರೆ ರೊಟ್ಟಿಯನ್ನು ತಂದಿತು. ಪ್ರಶ್ನೆ 2, ದೂಸರಿ ಬಿಲ್ಲಿನೇ ಕ್ಯಾ ದಿಖಾಯಿ? ಹೌದಾ? ಎರಡನೇ ಬೆಕ್ಕು ಏನು ತೋರಿಸಿತು? ದೂಸರಿ ಬಿಲ್ಲಿನೇ ಅಕಡ್ ದಿಖಾಯಿ. ಎರಡನೇ ಬೆಕ್ಕು ಏನಪ್ಪ ಅಂದರೆ ತನ್ನ ಗರ್ವವನ್ನು ತೋರಿಸ್ತು. ಅಕಡ್ ಗರ್ವ. ಪ್ರಶ್ನೆ 3, ಬಂದರ್ ಕ್ಯಾ ಲೇಕರ್ ಆಯಾ? ಹೌದಾ? ಮಂಗ ಏನು ತೆಗೆದುಕೊಂಡು ಬಂದಿತು? ಬಂದರ್ ತರಾಜು ಲೇಕರ್ ಆಯಾ. ಹೌದಾ? ಏನಪ್ಪ ಅಂದರೆ ಮಂಗ ತರಾಜುವನ್ನು ತೆಗೆದುಕೊಂಡು ಬಂದಿತು. ಬಿಲ್ಲಿಯಾ ಕ್ಯೂ ಕೋ ಕ್ಯಾ ಮಿಲಾ? ಬಿಲ್ಲಿಯೋ ಕೋ ಕ್ಯಾ ಮಿಲಾ? ಹೌದಾ? ಬೆಕ್ಕುಗಳಿಗೆ ಏನು ಸಿಕ್ತು? ಬಿಲ್ಲಿಯೋ ಕೋ ಕುಚ್ ಬಿ ನಹಿ ಮಿಲಾ. ಬೆಕ್ಕುಗಳಿಗೆ ಏನೂ ಸಿಗಲಿಲ್ಲ. ಕ್ವಶನ್ ಮೇನ್ ನಂಬರ್ 2, ದೋ ತೀನ್ ವಾಕ್ಯೋ ಮೇ ಉತ್ತರ ಲಿಖಿಯೇ, 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಬಂದರ್ನೆ ರೋಟಿ ಕಾ ಬಟವಾರ ಕೈಸೆ ಕಿಯಾ? ಮಂಗ ರೊಟ್ಟಿಯ ಏನಪ್ಪ ಅಂದರೆ ಹಂಚಿಕೆಯನ್ನು ಯಾವ ರೀತಿ ಮಾಡ್ತು? ಉತ್ತರ, ಬಂದರ್ನೆ ರೋಟಿ ಕೆ ದೋ ಟುಕಡೆ ಕರ್ಕೆ ತರಾಜು ಕೆ ಪಲ್ಲಡೋ ಪರ್ ರಖಾ.
ಮಂಗ ಏನು ಮಾಡ್ತಂತಪ್ಪ ಅಂದರೆ ರೊಟ್ಟಿಯ ಎರಡು ತುಕ್ಕಡಿಗಳನ್ನು ಮಾಡಿ ತಕ್ಕಡಿಯ ಎರಡೂ ಬದಿಗಳಲ್ಲಿ ಇಟ್ಟಿತು. तोलते समय उसे जो अधिक नजर आया उसे तोड़ तोड़ कर खाया. ಹೌದಾ? ಅದು ತಕ್ಕಡಿಯನ್ನು ಸರಿತೂಗಿಸಿದಾಗ ಯಾವ ತಕ್ಕಡಿಯಲ್ಲಿ ಹೆಚ್ಚಿರ್ತಿತ್ತೋ ಅದರಲ್ಲಿದ್ದು ಕಟ್ ಮಾಡಿ ಕಟ್ ಮಾಡಿ ತಿನ್ನಲಿಕ್ಕೆ ಪ್ರಾರಂಭಿಸ್ತು. अंत में रोटी का एक छोटा टुकड़ा बच गया. ಕೊನೆಗೆ ರೊಟ್ಟಿಯ ಒಂದು ಸಣ್ಣ ತುಣುಕು ಏನಪ್ಪ ಅಂದರೆ ಉಳಿಯಿತು. उसे भी बंदर ने ಮಜ್ದೂರಿ के नाम पर स्वयं खा लिया. ಅದನ್ನು ಮಂಗ ಏನಪ್ಪ ಅಂದರೆ ನಾನು ಮಾಡಿದಂಥ ಕೆಲಸಕ್ಕೆ ಕೊಡುವಂಥ ಸಂಬಳ ಅಥವಾ ಏನು ಮೋಲ್ ಅಂತ ತಿಳ್ಕೊಂಡು ಅದನ್ನು ತಿಂದ್ಬಿಡ್ತು. इस प्रकार बंदर ने बिल्लियों को कोई रोटी नहीं बांटी. ಈ ರೀತಿಯಾಗಿ ಮಂಗ ಬೆಕ್ಕುಗಳಿಗೆ ಯಾವುದೇ ರೊಟ್ಟಿಯನ್ನು ಹಂಚಲಿಲ್ಲ. ಇದನ್ನು ನಾವು ಚಿಕ್ಕವರಿದ್ದಾಗ ಬೆಣ್ಣೆ ಕತೆ ಕೇಳಿದ್ದೀವಿ. ಒಂದು ತಕ್ಕಡಿಯಲ್ಲಿ ಬೆಣ್ಣೆ ಹೆಚ್ಚಾದರೆ ಮತ್ತೆ ಬೆಣ್ಣೆ ತಿನ್ನೋದು, ಮತ್ತೊಂದು ತಕ್ಕಡಿಯಲ್ಲಿ ಬೆಣ್ಣೆ ಹೆಚ್ಚಾದರೆ ಅದರಲ್ಲಿ ತಿನ್ನೋದು, ಹಿಂಗೆ ತಿಂತಾ ತಿಂತಾ ಎರಡು ತಕ್ಕಡಿಯಲ್ಲಿರುವಂಥ ಬೆಣ್ಣೆಯನ್ನು ಮುಗಿಸ್ಬಿಡೋದು. ಇನ್ನು ಕ್ವಶನ್ ನಂಬರ್ 2, इस पाठ से आपको क्या सीख मिलते? ಈ ಪಾಠದಿಂದ ನಿಮಗೆ ಯಾವ ಏನಪ್ಪ ಅಂದರೆ ಜ್ಞಾನ ಲಭಿಸ್ತದ? इस पाठ से हमें यह सीख मिलती है कि दो व्यक्तियों के झगड़े से तीसरे को लाभ होता है. परस्पर बातचीत से झगड़े को सुलझाना चाहिए. ಏನಪ್ಪ ಅಂದರೆ ಈ ಪಾಠದಿಂದ ನಮಗೆ ಸಿಗುವಂತಹ ಒಳಾಂಶ ಏನಪ್ಪ ಅಂದರೆ ಎರಡು ವ್ಯಕ್ತಿಗಳು ಜಗಳವಾಡ್ತಿದ್ರೆ ಮೂರನೇವನಿಗೆ ಲಾಭ ಆಗ್ತದೆ, ಹೌದಾ? ಅದಕ್ಕೆ ಏನು ಇಬ್ಬರು ಜನ ಪರಸ್ಪರ ಕುಂತ್ಬಿಟ್ಟು ಮಾತನಾಡಿ ಏನಪ್ಪ ಅಂದರೆ ಜಗಳವನ್ನು ಬಗೆಹರಿಸ್ಕೊಂಡ್ರೆ ಒಳ್ಳೆಯದು. क्वेश्चन नंबर 3, आप कौन से पकवान पसंद है? आपको कौन से पकवान पसंद है? उन्हें बनाने के लिए किन चीज़ों की ज़रूरत पड़ती है? पता कीजिए और सूची बनाइए ಅಂತ ಕೇಳಿದ್ದಾರೆ. ಹಂಗಾರೆ ಏನಪ್ಪ ಅಂದ್ರೆ ಉತ್ತರ ಕ್ರಮ ಸಂಖ್ಯೆ 1, 2, 3 ಅಂತ ಕೊಟ್ಟಿದ್ದಾರೆ. ಪಕವಾನ್ ಮೈಸೂರು ಪಾಕ್, ಹೌದಾ? ಮೈಸೂರು ಪಾಕ್ ಅವಶ್ಯಕ ಸಾಮಗ್ರಿ ಬೇಸನ್, ಶಕ್ಕರ್, ಘೀ. गाजर का हलवा गाजर, चीनी, दूध, घी, इलायची, काजू, किशमिश. गुलाब जामुन शक्कर, दूध, घी, इलायची, सोडा, मैदा, केसरी दाल ಆದಿ. ನೋಡ್ರಿ, ಮೈಸೂರು ಪಾಕ್ ಮಾಡಲಿಕ್ಕೆ ನಮಗೆ ಏನಪ್ಪ ಅಂದರೆ ಕಡಲೆ ಹಿಟ್ಟು, ಆಮೇಲೆ ಸಕ್ಕರೆ, ಆಮೇಲೆ ತುಪ್ಪ ಬೇಕು. ಗಾಜರ್ ಕಾ ಹಲ್ವಾ, ಗಜ್ಜರಿಯ ಹಲ್ವಾವನ್ನು ಮಾಡಲಿಕ್ಕೆ, ಕ್ಯಾರೆಟ್ ಹಲ್ವಾ ಮಾಡಲಿಕ್ಕೆ ನಮಗೇನಪ್ಪ ಅಂದರೆ ಗಜ್ಜರಿ, ಹೌದಾ? ಆಮೇಲೆ ಏನಪ್ಪ ಅಂದರೆ ಸಕ್ಕರೆ, ಹಾಲು, ತುಪ್ಪ, ಇಲಾಯ್ಚಿ, ಕಾಜು, ಹೌದಾ, ಕಿಶ್ಮಿಶ್ ಇಂಥ ವಸ್ತುಗಳು ಬೇಕು. ಇನ್ನು ಗುಲಾಬ್ ಜಾಮೂನ್ ಸಕ್ಕರೆ, ಹಾಲು, ತುಪ್ಪ, ಇಲೈಚಿ ಸೋಡಾ, ಮೈದಾ, ಹೌದಾ, ಗೋಧಿ ಹಿಟ್ಟಿನ ಮೈದಾ, ಆಮೇಲೆ ಕೇಸರಿ ದಾಲ್ ಅವ್ರ ಕೇಸರಿ ದಾಲ್ ಇಂಥ ವಸ್ತುಗಳು ಬೇಕು.
ಇನ್ನು ಕ್ವಶನ್ ಮೇನ್ ನಂಬರ್ 3, ಭಾವಾರ್ಥ लिखिए। बंदर ने देखा यह झगड़ा, ले तराजू वहाँ आड़ा, बोला झगड़ा ठीक नहीं है, बांट के खाना बात सही है। भावार्थ, इन पंक्तियों को बंदर बाट नामक कविता से ली गई है। चालाक बंदर ने दो बिल्लियों को रोटी के विषय पर लड़ते देखा तो वह अपने साथ तराजू लेकर वहां आ पहुंचा। बंदर पूरी रोटी को स्वयं ही खाना चाहता था। बंदर ने बिल्लियों से समझदारी की बातें करके उनसे रोटी लेकर तोलने लगा। पूरी रोटी स्वयं ही खा गया। बिल्लियों को परस्पर बातचीत से समस्या का निवारण कर लेना चाहिए था, परंतु उन्होंने ऐसा न करके बंदर तीसरा पक्ष की बात मान कर अपना सब कुछ गवाया। ನೋಡ್ರಿ, ಮೇಲಿನ ಸಾಲುಗಳ ಮೂಲಕ ನಮಗೆ ತಿಳಿದು ಬರುವುದೇನಪ್ಪ ಅಂದರೆ, ಏನು ಅತ್ಯಂತ ಬುದ್ಧಿವಂತವಾದಂಥ ಮಂಗ ಇಬ್ಬರು ಜನ ಜಗಾಡ್ತಾ ಇದ್ದಾರೆ ಅಂದ್ರೆ ಅದ್ರ ಮೂರನೇ ಜನ ಲಾಭ ಪಡ್ಕೊಳ್ಬೇಕಂಥೇಳಿ ಏನಪ್ಪ ಅಂದ್ರೆ ಒಂದು ತಕ್ಕಡಿಯನ್ನು ಹಿಡ್ಕೊಂಡು ಬಂತು. ಆಮೇಲೆ ಏನಪ್ಪ ಅಂದರೆ ರೊಟ್ಟಿಯಲ್ಲಿ ಒಂದು ಭಾಗನೂ ಬೆಕ್ಕುಗಳಿಗೆ ಕೊಡದೆ ತಾನೇ ತಿನ್ಬೇಕಂತ ಇಚ್ಛೆ ಪಟ್ಟು. ಆಮೇಲೆ ಏನಪ್ಪ ಅಂದರೆ ಮಂಗ ಆ ರೊಟ್ಟಿಯನ್ನು ತಗೊಂಡು ತಕ್ಕಡಿಯಲ್ಲಿ ಹಾಕಿ ಅಳತೆ ಮಾಡ್ಲಿಕ್ಕೆ ಪ್ರಾರಂಭಿಸ್ತು. ಹೆಚ್ಚಾದ ಭಾಗದಲ್ಲಿದ್ದ ರೊಟ್ಟಿಯನ್ನು ತಿನ್ಲಿಕ್ಕೆ ಪ್ರಾರಂಭಿಸ್ತು. ಹೌದಾ? ತಿಂದು ತಿಂದು ಎಲ್ಲನೂ ಮುಗಿಸ್ಬಿಡ್ತು. ಪರಸ್ಪರ ಏನೋ ಮಾತನಾಡಿ ಏನಾದರೂ ಬೆಕ್ಕುಗಳು ರೊಟ್ಟಿನ ಹಂಚ್ಕೊಳ್ತಿದ್ರೆ ಅವುಗಳಿಗೆ ರೊಟ್ಟಿ ಸಿಗ್ತಾ ಇತ್ತು. ಆದರೆ ಈ ರೀತಿ ಆಗಲಿಲ್ಲ. ಹೌದಾ? ಮೊದಲೆರಡು ವ್ಯಕ್ತಿಗಳಿಗೆ ಜಗಳ, ಮೂರನೇವನಿಗೆ ಲಾಭ ಅಂತ ಕರೀತಾರಲ್ಲ, ಆ ರೀತಿಯಾಗಿ ತೀಸ್ರಾ ಪಕ್ಷ ಬಂದರ್ ಏನಪ್ಪ ಅಂದರೆ ಎಲ್ಲ ರೊಟ್ಟಿಗಳನ್ನು ತಿಂದು ಹಾಕ್ತು. ಅದಕ್ಕೆ ಮೂರನೇ ವ್ಯಕ್ತಿಯ ಮಾತನ್ನು ಕೇಳಿ ಬೆಕ್ಕುಗಳು ಎಲ್ಲನೂ ಕಳ್ಕೊಂಡು. ಕ್ವಶನ್ ಮೇನ್ ನಂಬರ್ 4, नमूने के अनुसार इस कविता में प्रयुक्त तुकावले शब्द को ढूंढ कर लिखिए। रोटी खोटी, खाया बचाया, सॉरी वेरी सॉरी, खाया चबाया, आया गवाया, अड़ना उड़ना, नहीं सही, मजदूरी पूरी, मुझसे तुझसे, कब जब। ಹೌದಾ? ಇವೇನಪ್ಪ ಅಂದರೆ ತುಕಾವಲೆ ಅಂದರೆ ರೈಮಿಂಗ್ ವರ್ಡ್ಸ್, ಸೇಮ್ ಪ್ರೊನೌನ್ಸಿಯೇಷನ್ ಆಗುವಂಥ ಶಬ್ದಗಳು. ಇನ್ನು ಕ್ವಶನ್ ಮೇನ್ ನಂಬರ್ 5, आप कौन कौन सी चीज़ खाना पसंद है और कौन सी पसंद नहीं है ಅಂತ ಕೇಳಿದ್ದಾರೆ. ಹಂಗಾರೆ ಚೀಸೋ ಕೆ ನಾಮ್ ಜಿಲೇಬಿ ಪಸಂದ್ ಹೈ, ಖೀರ್ ಕೆಲವ್ರಿಗೆ ಇಷ್ಟ ಇರ್ಬೋದು, ಕೆಲವ್ರಿಗೆ ಇಷ್ಟ ಇರಲಿಕ್ಕಿಲ್ಲ. ಪಸಂದ್ ಇದೆ ಅಂದರೆ ಸಹಿ ಅಂತ ಹಾಕ್ರಿ, ಪಸಂದ ಇಲ್ಲ ಅಂತ ಹಾಗಾದರೆ ಜಲೇಬಿ ಮುಜೆ ಪಸಂದ್ ಹೇ, ಹೌದಾ? ಕೆಲವ್ರಿಗೆ ಪಸಂದ್ ಇರದೇ ಇರ್ಬೋದು, ಇಂಟು ಮಾರ್ಕ್ ಮಾಡಿರಿ. ಆಮೇಲೆ ಮುಜೆ ಪಸಂದ್ ನಹೀ ಹೈ ಅದರಲ್ಲಿ ರೈಟ್ ಮಾರ್ಕ್ ಮಾಡ್ಬೋದು. ಆಮೇಲೆ ಖೀರ್ ಏನು ಪಸಂದ್ ಹೇ, ಲಡ್ಡು ಪಸಂದ್ ಹೇ, ಪೇಡ ಪಸಂದ್ ಹೇ, ಬರ್ಫಿ ಪಸಂದ್ ಹೇ. ಇನ್ ಕೇಸ್ ಇದರಲ್ಲಿ ಯಾವುದಾದ್ರೂ ನಿಮಗೆ ಏನಪ್ಪ ಅಂದರೆ ಪಸಂದ್ ನಹಿ ಹೇ ಅಂತಿದ್ರೆ ಅದನ್ನು ರೈಟ್ ಮಾರ್ಕ್ ಮಾಡಿ ನಾವೇನು ಮಾಡ್ಬೇಕಂದ್ರೆ ಫೇರಲ್ಲಿ ಬರೀಬೇಕು. Next question main number 6. Question main number 6, बिल्ली नीचे एक तरफ जानवरों के नाम है, दूसरी तरफ बिल्लियों के, कौन सी बोली किसकी है ಅಂತ ಕೇಳಿದ್ದಾರೆ. ಹಾಗಾದರೆ ಏನಪ್ಪ ಅಂದರೆ ನಾವು ಇಂಗ್ಲೀಷಲ್ಲಿ ಹೇಗೆ ಆ ಪ್ರಾಣಿಗಳಿಗೆ ಸಂಬಂಧಿಸಿದಂತೆ ಅವು ಹೊರಡಿಸುವಂಥ ಶಬ್ದಗಳನ್ನು ಗುರುತಿಸ್ರಿ ಅಂತ ಕೇಳ್ತೀವಲ್ಲ, ಆ ರೀತಿಯಾಗಿ ಜಾನ್ವರ್ ಆಮೇಲೆ ಅವು ಹೊರಡಿಸುವಂಥ ಶಬ್ದಗಳು, ಹೌದಾ? ಹಾಗಾದರೆ ನೋಡ್ರಿ, ಉತ್ತರ ಜಾನ್ವರ್ ಬೋಲಿಯಾ ಘೋಡ ಹಿನ್ಹಿನ್ಯಾನ, ಹಿನ್ ಹಿನಾನ, ಘೋಡ ಹಿನ್ ಹಿನಾನ. ನೆಕ್ಸ್ಟ್ ಹಾತಿ ಚಿಗಹಾಡ್ನ, ಹಾತಿ ಚಿಗಹಾಡ್ನ. ಬಕ್ರಿ ಮಿಮಿಯಾನ, ಮಿಮಿಯಾನ. ಶೇರ್ ಗರಜ್ನ, ಗಧಾ ರೇಂಕನ, ಗಾಯ್ ರಂಭಾನ, ಕುತ್ತ ಭೋಕ್ನ, ಹೌದಾ? ಇವೇನಪ್ಪ ಅಂದರೆ ಆ ಪ್ರಾಣಿಗಳು ಅವು ಹೊರಡಿಸುವಂಥ ಶಬ್ದಗಳು, ಹೌದಾ? ಇನ್ನು ಕ್ವಶನ್ ಮೇನ್ ನಂಬರ್ 8, आप जानते हैं कि बिल्ली दूध पीती है, लेकिन क्या आपको पता है उस दूध को कैसे तोला जाता है? लीटर से अलग अलग चीज़ों को नापने या तोलने के लिए अलग अलग चीज़ों का उपयोग करते हैं। नीचे दी गई चीज़ों को किन चीज़ों से नापेंगे? ಅಂದರೆ ಯಾವ ಯಾವ ವಸ್ತುಗಳನ್ನು ಯಾವ ಮಾನದ ಮೂಲಕ ಅಳಿತಾರ ಅಂತ ಕೇಳಿದಾರೆ. ಹಂಗಾರೆ ತೇಲ್ ಲೀಟರ್ನಲ್ಲಿ ಅಳಿತಾರ, ಹಂಗಾರೆ ತೇಲ್ ಲೀಟರ್ ಸೆ, ಕಪಡೆ ಮೀಟರ್ ಸೆ, ಆಮ್ ಕಿಲೋಗ್ರಾಮ್ ಸೆ ಯಾ ಡಜನ್ ಸೆ, ಅನಾಜ್ ಕಿಲೋಗ್ರಾಮ್ ಸೆ, ಸಿಮೆಂಟ್ ಕಿಲೋಗ್ರಾಮ್ ಸೆ, ಅಂಗೂರ್ ಕಿಲೋಗ್ರಾಮ್ ಸೆ, ಹೌದಾ? ನೆಕ್ಸ್ಟ್ ಕ್ವಶನ್ ಮೇನ್ ನಂಬರ್ 9, तेज चलने वाले जानवरों के नीचे तेज और धीरे चलने वाले जानवरों के नीचे धीरे लिखिए, ಹೌದಾ? ಖರ್ಗೋಶ್ ಧೀರೆ ಧೀರೆ ಅಂತ ಕೊಟ್ಟಿದ್ದಾರೆ, ಶೇರ್ ತೇಜ್ ಅಂತ ಕೊಟ್ಟಿದ್ದಾರೆ, ಹಾತಿ ಧೀರೆ ಧೀರೆ. ನೋಡ್ರಿ, ಖರ್ಗೋಶ್ ತೇಜ್ ಚಲನೆ ವಲ್ಲ, ಧೀರೆ ಧೀರೆ ಬರೋದಿಲ್ಲ ಖರ್ಗೋಶ್ಗೆ, ಹೌದಾ? ಮೊಲ ತುಂಬ ಫಾಸ್ಟಾಗಿ ಓಡ್ತದೆ, ಹಂಗಾರೆ ಧೀರೆ ಧೀರೆ ಇಲ್ಲ. ನಾವು ಏನಪ್ಪ ಅಂದರೆ ನಾವು ಕಛುವಾ ಅಂತ ತಗೊಂಡಾಗ ಅದು ಧೀರೆ ಧೀರೆ ಬರ್ಬೋದು. ಖರಗೋಶ್ ಧೀರೆ ಧೀರೆ ಎಲ್ಲ ತೇಜ್ ಆಗ್ತದೆ, ಹಾತಿ ಧೀರೆ ಧೀರೆ ಆಗ್ತದೆ, ಶೇರ್ ತೇಜ್ ಆಗ್ತದೆ, ಹಿರನ್ ತೇಜ್ ಆಗ್ತದೆ, ಘೋಡಾ ತೇಜ್ ಆಗ್ತದೆ. ಹೌದಾ? ಇನ್ನು ಕ್ವಶನ್ ಮೇನ್ ನಂಬರ್ 10, ಕಿಸ್ಕಿ ಚಾಲ್ ಕೈಸಿ? ಸಾಪ್, ಹಿರನ್, ಖರಗೋಶ್. ಹೌದಾ? फुदक फुदक कर मेंढक, छलांग लगाकर हिरन, रेंग रेंग कर सांप, चौकड़ी भर कर खरगोश, चौकड़ी भर कर खरगोश। क्वेश्चन में नंबर 11, शक्तिशाली कौन है? आप जिसे अधिक शक्तिशाली मानते हैं उनका नाम लिखिए। ओके। चूहा या बिल्ली? बिल्ली। छिपकली या मगरमच्छ? मगरमच्छ। गाय या शेर? शेर। क्वेश्चन में नंबर 12, नमूने के अनुसार एक और दो शब्द लिखिए। उदाहरण, कल्लू कल्लू पल्लू, धक्का पक्का, बच्चा सच्चा, रस्सी लस्सी, छत्ता सत्ता। अतिरिक्त प्रश्नोत्तर जोड़कर लिखिए। माऊ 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 बिल्ली, बंदर अपने साथ तराजू लाया, पूरी रोटी बंदर खाया। कामना इच्छा आशा और अभिलाषा, कामना इच्छा आशा और अभिलाषा, दोनों बिल्लियाँ को रोटी नहीं मिली। ಇವೇನಪ್ಪ ಅಂದರೆ ಹೊಂದಿಸಿ ಬರೀರಿ ಏನು ಕೇಳಿದ್ರು ಅದನ್ನು ಹೊಂದಿಸಿದ ರೂಪ ಇದೆ, ಆ್ಯಸ್ it is ಬರೆದ್ರೆ ಸಾಕು. ಇನ್ನು ಬಿ, ಖಾಲಿ ಜಗह भरिए। दो बिल्लियाँ आपस में डैश कर रही थी, दो बिल्लियाँ आपस में झगड़ कर रही थी। ओके, then बिल्लियों ने झगड़े में अपना सब कुछ गवाया, बिल्लियों ने डैश में अपना सब कुछ गवाया, झगड़े में। बंदर अपने साथ डैश लाया, बंदर अपने साथ तराजू लाया। दो व्यक्तियों के झगड़ने से डैश को लाभ होता है, दो व्यक्तियों के झगड़ने से तीसरे को लाभ होता है। बंदर ने आखिर में बची हुई रोटी को अपना मजदूरी बताया। ಹಂಗಾರೆ ಬಿಟ್ಟ ಸ್ಥಳದಲ್ಲಿ ಏನು ತುಂಬಬೇಕಾಗಿತ್ತು? ಮಜದೂರಿ. ಪೂರಕ ವಾಚನ್, ಕನ್ನಡದಲ್ಲಿ ಹೆಚ್ಚು ಮೀನಿಂಗ್ ಹೇಳ್ತಾ ಇಲ್ಲ ಅಂತ ಅನಿಸ್ತಾ ಇರಬಹುದು, ಸಾರಿ. ಓಕೆ, पूरक वाचन प्रश्नोत्तर। बिल्ली को क्या मिली? बिल्ली को माला मिली। ईश्वर का जप करके बिल्ली ने कौन सा काम छोड़ दिया? चूहे खाने का काम छोड़ दिया। चूहे किस तरह तैयार होकर चलने लगे? चूहे ने सोच विचार छोड़कर बिल्ली के साथ चलने लगे। इस कविता के लिए उचित शीर्षिका लिखिए। चालक बिल्ली, चालाक बिल्ली।
ಹಾಗಾದರೆ ಪದ್ಯದ ಸಾರಾಂಶವನ್ನು ನೋಡೋಣ. ಬಂದರ್ ಬಾಟ್ ಈ ಪದ್ಯದಿಂದ ಮಕ್ಕಳು ಕಲಿಯುವುದೇನೆಂದರೆ ಇಬ್ಬರ ಜಗಳದಿಂದ ಮೂರನೆಯವರಿಗೆ ಲಾಭವಾಗುತ್ತದೆ ಎಂದು ತಿಳಿಯುತ್ತಾರೆ. ಇದು ಬೆಕ್ಕುಗಳ ಮತ್ತು ಕೋತಿಗಳ ನಡುವೆ ನಡೆಯುವಂಥ ಒಂದು ಕಥೆಯಾಗಿದೆ. ಕಥೆಯನ್ನು ಕವಿ ಒಂದು ಪದ್ಯದ ರೀತಿಯಲ್ಲಿ ವರ್ಣಿಸಿದ್ದಾರೆ. ಹೌದಾ? ಮ್ಯಾವ್ ಮ್ಯಾವ್ ಎನ್ನುತ್ತಾ ಬೆಕ್ಕೊಂದು ಬಂದಿತು. ಎಲ್ಲಿಂದಲೋ ರೊಟ್ಟಿಯೊಂದನ್ನು ಎತ್ತಿಕೊಂಡು ತಂದಿತು. ಅದೇ ಸಮಯಕ್ಕೆ ಇನ್ನೊಂದು ಬೆಕ್ಕು ಅಲ್ಲಿಗೆ ಬಂದು ಅದು ಸಹ ಜಗಳ ಗಂಟನಂತೆ ತೋರಿತು. ಇದು ನನ್ನ ರೊಟ್ಟಿ, ನನ್ನಿಂದ ಕಿತ್ತುಕೊಂಡಿರುವೆ ಎಂದಿತು. ಇಲ್ಲವಾದರೆ ನನ್ನ ಜೊತೆ ಕಾಳಗಕ್ಕೆ ಸಿದ್ಧನಾಗು ಎಂದಿತು. ದೂರದಿಂದ ಕೋತಿಯೊಂದು ಈ ಜಗಳವನ್ನು ನೋಡಿತು. ಅದು ಅಲ್ಲಿಗೆ ತಕ್ಕಡಿಯೊಂದನ್ನು ತಂದಿತು. ಜಗಳವಾಡುವುದು ಒಳ್ಳೆಯದಲ್ಲ, ಹಂಚಿ ತಿನ್ನುವುದರಲ್ಲಿ ಆನಂದವಿದೆ, ನ್ಯಾಯ ವಿದೆ ಎಂದು ಬೆಕ್ಕುಗಳಿಗೆ ಹೇಳಿತು. ರೊಟ್ಟಿಯೊಂದನ್ನು ಎರಡು ತುಂಡು ಮಾಡಿ ತಕ್ಕಡಿಯ ಎರಡೂ ಕಡೆ ಇಟ್ಟಿತು. ಯಾವ ಕಡೆ ಸ್ವಲ್ಪ ಅಧಿಕವಾಯಿತೆಂದು ತೋರುತ್ತದೆಯೇ ಆ ಕಡೆಯ ರೊಟ್ಟಿಯ ತುಂಡನ್ನು ಮುರಿದು ಬಾಯೊಳಕ್ಕಿಡುತ್ತಿತ್ತು. ಇನ್ನೊಂದು ಕಡೆ ಹೆಚ್ಚಾಯಿತೆಂದು ಅದನ್ನು ತಿಂದಿತು. ಹೀಗೆ ಮಾಡುತ್ತಾ ಮಾಡುತ್ತಾ ಕೊನೆಗೆ ಒಂದು ಸಣ್ಣ ತುಣುಕು ಮಾತ್ರ ಉಳಿಯಿತು. ಆಗ ಮಂಗವು, ಕೇಳಿರಿ, ಈ ತುಣುಕು ತೂಕ ಹಾಕಿದ್ದಕ್ಕೆ ಕೂಲಿ, ನನ್ನ ಆಸೆ ಪೂರ್ಣವಾಯಿತು ಎಂದು ಹೇಳಿ ಹೊರಟು ಹೋಯಿತು. ಬೆಕ್ಕುಗಳಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ. ಇಬ್ಬರ ಜಗಳದಲ್ಲಿ ಮೂರನೆಯವನಿಗೆ ಲಾಭವಾಯಿತು. ಇಷ್ಟು ಏನಪ್ಪ ಅಂದರೆ ಪದ್ಯದ ಸಾರಾಂಶ. ಇನ್ನು ಘಟಕ 8 ಚುಟ್ಟಿ ಪತ್ರ ಇದೆ, ಹೌದಾ? ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ, ಹೌದಾ? ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ 8ನೇ ತರಗತಿ ಓದುತ್ತಿರುವಂಥ ತೃತೀಯ ಭಾಷೆ ರಿವಿಷನ್ ಮಾಡಲಿಕ್ಕೆ, ಫೇರ್ ಬರೀಲಿಕ್ಕೆ ಹೆಲ್ಪ್ಫುಲ್ ಆಗುವಂತಹ ಆಡಿಯೋ ನೋಟ್ಸ್ ಇರುವಂತಹ ವಿಡಿಯೋಗಳನ್ನು ಪ್ರಿಪೇರ್ ಮಾಡ್ತಾ ಇದ್ದೀನಿ. Thank you, thank you so much.